ಭಾಳ ದಿವಸ ಐತ್ ಬುಕ್ಕೇ ಓಪನ್ ಮಾಡಿಲ್ಲ, ಇವತ್ ಬುಕ್ ಓಪನ್ ಮಾಡಿ ನೋಡೇ ಬಿಡಮು. ಅಲೋ ನವ್ನ್ ಗಣೇಶ ಹಬ್ಬ ಅದೇನೋ ಮರಯ, ನನಗೆ ಗೊತ್ತೇ ಆಗಿಲ್ಲಲ್ಲೋ ಮರಯ. ಆ ವರ್ಷ 20,000 ಕಲೆಕ್ಷನ್ ಮಾಡಿದ್ದು, ಈ ವರ್ಷ ಒಂದ್ 30,000 ಕಲೆಕ್ಷನ್ ಆಗಿದೆ ಅಂದ್ರೆ ಭಾಳ ಚೆನ್ನಾಗ್ ಆಗ್ತದ. ಈಗ ತಡ ಮಾಡೋದೇ ಬೇಡ, ಪಟ ಪಟ ಹೋಗಿ ಜರ್ಯಾಗ ಮಾತಾಡೇ ಬಿಡಮು. ಜರ್ಯಾ ಲೇ ಜರ್ಯಾ, ಏನ್ ಮಾಡ್ಲಕತ್ತಿಲ್ಲ ಜರ್ಯಾ? ಲೇ ಟಾಮ್ಯಾ, ನಾ ಮಕ್ಕೊಳಕತ್ತೀನಿ ಲೇ ಟಾಮ್ಯಾ, ಯಾಕೆ ಬಿಸಿದೋ ಬಾಡ್ಯಾನ್ ಮಗನೇ? ಲೇ ನೀನ್ ಅವ್ನ್ ಜರ್ಯಾ, ಯಾವಾಗ ನೋಡಿ ಅವಾಗ ಬರೀ ಮಕ್ಕೊಂದೇ ಇರ್ತಿದೇನೋ ಬಾಡ್ಯಾನ್ ಮಗನೇ. ಸ್ವಲ್ಪ ಹೊರಗ್ ಬಾ, ಸ್ವಲ್ಪ ಅರ್ಜೆಂಟ್ ಕೆಲ್ಸ ಅದು, ನೀನ್ ಅವ್ನ್ ಜಲ್ದಿ ಬಾ. ಏನ್ ಹೇಳಪ್ಪ ಟಾಮು ನಿಂದು ಉದುರಿ ಕೆಲ್ಸ? ಲೇ ಜರ್ಯಾ, ಗಣೇಶ ಹಬ್ಬ ಸಮೀಪ್ ಬಂದದ್ಲೇ ಜರ್ಯಾ, ನಾವ್ ಕಲೆಕ್ಷನ್ ಮಾಡ್ಲಕತ್ತೀವ್ಲೇ ಜರ್ಯಾ, ನೀವೊಂದ್ 10,000 ರೂಪಾಯಿ ಕೊಡ್ಬೇಕ್ ನೋಡ್ಲೆ ಜರ್ಯಾ. ಆಯ್ತ್ ತಗೋಲೆ ಟಾಮ್ಯಾ, 10,000 ಫೋನ್ ಪೇ ಮಾಡ್ಬಿಡ್ತೀನಿ ಲೇ ಟಾಮ್ಯಾ. ಜರ್ಯಾ ಒಂದ್ 10,000 ಫೋನ್ ಪೇ ಮಾಡ್ಬಿಡ್ತಾನಂತ. ಒಡಿ ಶಾಣಿಗನ್ ಮಜ್ಗಿ. ಈ ತಲ್ಯಾಗ ಐಡಿಯಾನೇ ಬರಲಾಗ್ಯದ. ಇನ್ನ ಯಾರ್ ಉಳ್ದಾರೋ, ಇನ್ನ ಮಲ್ಯ ಉಳ್ದಾನಲ್ಲೋ ಮರಯ, ಮಲ್ಯಾಗ ಹೇಳೇ ಬಿಡಮು. ಈಗ ತಡ ಮಾಡೋದೇ ಬೇಡ, ಪಟ ಪಟ ಮಲ್ಯನ್ ಬಲ್ಲಿ ಹೋಗಿ ಅವನಿಗೆ ಹೇಳೇ ಬಿಡಮು. ಲೇ ಮಲ್ಯ, ಗಣೇಶ ಹಬ್ಬ ಸಮೀಪ್ ಬಂದದ್ಲೇ ಮಲ್ಯ, ಗಣೇಶ ಹಬ್ಬಂದು ಕಲೆಕ್ಷನ್ ಮಾಡ್ಲಕತ್ತೀವ್ಲೇ ಮಲ್ಯ. ಆ ವರ್ಷ ನೀ ಬರೀ 5,000 ರೂಪಾಯಿ ಕೊಟ್ಟಿದಿ, ಈ ವರ್ಷ ನೀ 10,000 ರೂಪಾಯಿ ಕೊಡ್ಬೇಕು ನೋಡ್ಲೆ ಮಲ್ಯ. ಆಯ್ತ್ ತಗೋಲೆ ಟಾಮ್ಯಾ, 10,000 ಫೋನ್ ಪೇ ಮಾಡ್ಬಿಡ್ತೀನಿ ಲೇ ಟಾಮ್ಯಾ. ಏ ಟಾಮ್ಯಾ, ಏನ್ ಮಾಡ್ಲಕತ್ತಿಲೇ ಟಾಮ್ಯಾ? ಗಣೇಶ್ ಮೂರ್ತಿ ರೆಡಿ ಮಾಡಂ ಬಾರೋ ನೀನ್ ಅವ್ನ್ ಬಾ. ಜರ ಕೈ ಕಾಲ್ ಮಾರಿ ಎಲ್ಲ ತಕೊಳಕತ್ತೀನ್ಲೇ ಜರ, ಒಂದ್ 5 ನಿಮಿಷ ನಿಂದಿರ್ಲೆ ಜರ, ನಾ ಬರ್ಲಕತ್ತೀನ್ಲೇ ಜರ. ಆಯ್ತ್ ತಗೋಪ ಟಾಮು, ಪಟ ಪಟ ಬಾ ಪಾ ಟಾಮು. ಲೇ ಜರ, ಪ್ಯಾಂಟ್ ತಗೊಂಡ್ ಬಾರೋ ಪಟ ಪಟ, ವೈಟ್ ಕಲರ್ ಪ್ಯಾಂಟ್ ತಾ, ರೆಡ್ ಕಲರ್ ಪ್ಯಾಂಟ್ ತಾ, ಬ್ಲೂ ಕಲರ್ ಪ್ಯಾಂಟ್ ತಾ, ಇವತ್ ಪಟ್ ಅಂತ ಇಷ್ಟು ಗಿಚ್ಚ ರೆಡಿನೇ ಮಾಡ್ಬಿಡ್ತೀನಿ ಲೇ ಜರ. ಇಂತೂ ನಮ್ ಗಣೇಶ್ ಮೂರ್ತಿ ರೆಡಿನೇ ಐತಲ್ಲೋ ಮಾರಾಯ, ಎಷ್ಟು ಗಿಂಚ ಕಾಣ್ಲಕತ್ತದಲ್ಲೋ ಮಾರಾಯ.
जय गणेश जय गणेश जय गणेश देवा। मैं हूँ तेरा मानने वाला, मुझको भी तो लिफ्ट करा दे, थोड़ी सी तो लिफ्ट।
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ವಿಡಿಯೋ ಕಮೆಂಟ್ ಮಾಡಿ, ಹಂಗೆ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡ್ರಿ ನೋಡಪ್ಪ ಮತ್ತ.